ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನು IG Kannur ಅಂತ. ತಮಗೆಲ್ಲ IG Kannur ವ್ಲಾಗ್ಗೆ ಸ್ವಾಗತ. ಈಗ ನಾವು ಇವತ್ತು ಎಲ್ಲಿ ಬಂದಿದ್ದೇವೆ ಅಂದ್ರೆ, ಒಂದು ವಿಜಯಪುರದಲ್ಲಿ ಗೋದಾವರಿ ಅಂತ ಒಂದು ಹೋಟೆಲ್ ಇದೆ, ಬಸ್ ಸ್ಟಾಪ್, ಬಸ್ ಡಿಪೋ ಇದೆ. ಅದರ ಎದುರುಗಡೆ KSRTC DC ಕಚೇರಿಯ ಗಾರ್ಡನ್ ಇದೆ. ಆ ಗಾರ್ಡನ್ನಲ್ಲಿ ಇವತ್ತು ಬಂದಿದ್ದೇವೆ ನಾವು. ಇವತ್ತು ಆ ಗಾರ್ಡನ್ದಲ್ಲಿ ನಾವು ತೋರಿಸ್ತಾ ಇದ್ದೇವೆ. ಈ ಫುಲ್ ಗಾರ್ಡನ್ ಇದು, ಬಿಜಾಪುರ KSRTC DC ಕಚೇರಿಯ ಗಾರ್ಡನ್ ಇದು. ನೋಡಿ, ಇದು ಈ ಗಾರ್ಡನ್ ಇದು ಯಾಕೆ ತೋರಿಸ್ತೀನಿ ಅಂತ ತಮಗೆ ಒಂದು ವಿಚಾರ ಬರ್ಬೋದು. ಇದು garden KSRTC DC office garden ಯಾಕೆ ತೋರಿಸ್ತಾ ಇದ್ದಾರೆ ಅಂತ ತಾವು ಕೇಳ್ಬೋದು. ಈಗ ನಿಮಗೊಂದು ಸ್ಪಾಟ್ ತೋರಿಸ್ತೀನಿ ನಾನು. ಈಗೇನು ನೀವು ಅದು ನೋಡ್ತಾ ಇದ್ದೀರಲ್ಲ, ಅದು ಒಂದು ಟ್ಯಾಂಕ್ ಇದೆ, ಅದು ರೌಂಡ್ ಟ್ಯಾಂಕ್ ಇದೆ. ಅದರಿಂದ ಗಾರ್ಡನ್ಗೆಲ್ಲ ನೀರು ಬಿಡ್ತಾರೆ. ನೀರು ಬಿಡ್ತಾರೆ ಎಲ್ಲ. ಈ ಟ್ಯಾಂಕ್ ಸುತ್ತಮುತ್ತ ಏನಪ್ಪ ಅಂದರೆ, ಯಾಕೆ ಇದನ್ನು ಟ್ಯಾಂಕ್ ತೋರಿಸ್ತಾ ಇದ್ದೀನಿ ತಮಗೆ ಅಂದರೆ, ಈ ಟ್ಯಾಂಕ್ ಒಂದು ಅದ್ಭುತ ಸ್ಥಾನ ಆಗಿಬಿಟ್ಟಿದೆ ಈಗ. ಅದ್ಭುತ ಸ್ಥಾನ ಅಂದರೆ ಡೈಲಿ ವಾಕಿಂಗ್ ಬರೋ ಜನ, ಇಲ್ಲಿ ಯೋಗ ಮಾಡ್ತಾರೆ ಜನ, ಇವರೆಲ್ಲ ಬಂದು ಅಲ್ಲಿ ವಿಶ್ರಮಿಸ್ತಾರೆ, ಕುಂತ್ಕೋತಾರೆ, ಮಾತಾಡ್ಕೋತ ಎಲ್ಲ. 40 ವರ್ಷ 50 ವರ್ಷದ ಮೇಲ್ಪಟ್ಟು ಇದ್ರದ್ದು ಸೀನಿಯರ್ ಸಿಟಿಜನ್ಸು, ವಯಸ್ಕರು ಎಲ್ಲ ಕುಂತು ಒಂದು ತಾಸು 2 ತಾಸು ಇಲ್ಲಿ ಯೋಗ ಮಾಡಿ ಮತ್ತು ವಾಕಿಂಗ್ ಮಾಡಿ, ಕೆಲವೊಂದು ವ್ಯಾಯಾಮಗಳನ್ನು ಮಾಡಿ ಅವರು ಮನೆಗೆ ಹೋಗ್ತಾರೆ. ಬಟ್ ಇಲ್ಲಿ ಭಾಳ ವರ್ಷಗಳಿಂದ, 15-20 ವರ್ಷಗಳಿಂದ ಇದು ಇಲ್ಲಿ ನಡೀತಾ ಇದೆ. ಇಲ್ಲೊಂದು ಅದ್ಭುತ ಕಥೆ ಇದೆ. ಆ ಕಥೆಯನ್ನು ಕೇಳಿ ನಾ ಇಲ್ಲಿ ಬಂದಿದ್ದೀನಿ. ಈ ಟ್ಯಾಂಕ್ ತಾವು ಅದ್ಭುತ ಕಥೆ ಇದೆ ಅಂತ ಯಾಕೆ ಹೇಳಿದೆ ಅಂದರೆ, ಇಲ್ಲಿ ಎಲ್ಲರೂ 40ರಿಂದ 50 ಜನ ವಾಕಿಂಗ್ ಬರ್ತಾರೆ, ಆ ಟ್ಯಾಂಕ್ ಮೇಲೆ ಕೂಡ್ತಾರೆ ಅಂತ ಹೇಳಿದೆ ನಾನು. ಬಟ್ ಇಲ್ಲೊಂದು ಏನಾಗಿದೆ ಅಂದರೆ, ತಾವು ಜೀವನದಲ್ಲಿ ತಮ್ಮ ಗೆಳೆಯರ ಜೊತೆ ಪ್ರವಾಸಕ್ಕೆ ಹೋಗಿರ್ಬೋದು, ಅಥವಾ ಫ್ಯಾಮಿಲಿ ಜೊತೆ ಹೋಗಿರ್ಬೋದು, ನಿಮ್ಮ ನಿಮ್ಮ ಫ್ಯಾಮಿಲಿ ಗೆಳೆಯರ ಜೊತೆ ಹೋಗಿರ್ಬೋದು, ಅಥವಾ ನಿಮ್ಮ ಯಾರೋ ಫ್ರೆಂಡ್ಸ್ ಕರ್ಕೊಂಡು ಹೋಗಿರ್ಬೋದು. ಇದೇ ಒಂದು ಅದ್ಭುತ ನಿಮಗೆ. ಬಟ್ ಇಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ವಿಜಯಪುರದ ಒಬ್ಬ ಟೇಲರ್, ಇಲ್ಲಿ ವಾಕಿಂಗ್ಗೆ ಬರೋರು, ಇಲ್ಲಿ ಯೋಗಕ್ಕೆ ಬರೋರು, 1997ನೇ ಇಸ್ವಿಯಿಂದ ಟಿಲ್ ಟುಡೇ ಇಲ್ಲಿವರೆಗೆ ನೋಡಿ, 23-24 ವರ್ಷ ಆಗಕ್ಕೆ ಬಂತು. ಪ್ರತಿ ವರ್ಷ 2 ಸಲ 30-35 ಜನರ ಟೀಮ್ ಮಾಡಿಕೊಂಡು ಥ್ರೂ ಟ್ರೈನ್ದಿಂದ ತಿರುಪತಿಗೆ ಹೋಗ್ತಾರೆ. ತಿರುಪತಿ ದರ್ಶನ ಆದ ಕೂಡಲೇ ಕೊಲ್ಲಾಪುರ ಕರ್ಕೊಂಡು ಹೋಗ್ತಾರೆ ಆ ಜನರನ್ನು. ಆ ಜನರನ್ನು ಕರ್ಕೊಂಡು ಹೋಗಿ ಮತ್ತೆ ಮರಳಿ ಬಿಜಾಪುರಕ್ಕೆ ತಂದು ಬಿಡ್ತಾರೆ. ಇದು ಅವರ 23 ವರ್ಷದ ಕಥೆ ಇದು. ಇಲ್ಲಿ ತನೂ ತಮ್ಮ ಕೈಯಿಂದ ರೊಕ್ಕ ಹಾಕಿ ತಾವು ಯಾರಿಂದನೂ ಒಂದು ದುಡ್ಡು ತೊಗೊಳ್ಳೋದಿಲ್ಲ. ಅವ್ರ ಅಕೊಮಡೇಷನ್, ಊಟ ಎಲ್ಲ ಪ್ರತಿಯೊಂದೆಲ್ಲ ಅವರು ತಮ್ಮ ಸ್ವಂತ ಖರ್ಚಿನಿಂದಲೇ ಮಾಡ್ತಾರೆ. ಇದು 23 ವರ್ಷದಿಂದ ಮಾಡ್ತಾಯಿದ್ದಾರೆ. ಇದೇ ಒಂದು ಅದ್ಭುತ ಕಥೆ ಕೇಳಿ ನಾ ಇಲ್ಲಿ ಅವರನ್ನು ಭೇಟಿ ಆಗಕ್ಕೆ ಬಂದೀನಿ, ಅದನ್ನು ಶೂಟಿಂಗ್ ಮಾಡೋಕ್ಕೆ ಬಂದೀನಿ. ನೋಡಿ, ಅದು ಒಂದು 3-4 ಎಪಿಸೋಡ್ ಆಗ್ಬೋದು. ಎಲ್ಲನೂ ನೋಡಿ, ಎಲ್ಲರ ಅನುಭವ ಹೇಳ್ತಾರೆ. ಅವ್ರ ಜೊತೆ ಹೋಗಿ ಬಂದವರು ಯಾರ್ಯಾರು ಅನುಭವ ಹೇಳ್ತಾ ಇರ್ತಾರೆ, ಅದನ್ನೆಲ್ಲ ಇಂಟರ್ವ್ಯೂ ತೊಗೊಳ್ತೀನಿ ನಾ, ತೊಗೊಂಡು ತಮಗೆ ತೋರಿಸ್ತೀನಿ. ದಯಮಾಡಿ ಯಾವ ಎಪಿಸೋಡನ್ನು ತಪ್ಪಬೇಡಿ. ಯಾಕಂದರೆ ನಾವು ಸ್ವಂತಕ್ಕೆ ಪ್ರವಾಸ ಹೋಗ್ಬೇಕಾದ್ರೆ ನಾವು 100 ಸಲ ವಿಚಾರ ಮಾಡ್ತೇವೆ. 1997ರಿಂದ ಇಲ್ಲಿ ತನಕ 23 ವರ್ಷ, ಪ್ರತಿ ವರ್ಷ 60ರಿಂದ 80 ಜನರಿಗೆ ತಾವು ಪುಕ್ಕಟೆಯಾಗಿ ಪ್ರವಾಸಕ್ಕೆ ಕರ್ಕೊಂಡು ಹೋಗ್ತಾರೆ. ಅದೊಂದು ಸೇವೆ ಅಂತಾರೆ ಅವರು. ನನಗನ್ಸಿಮಟ್ಟಿ ಶ್ರವಣಕುಮಾರ್ ತಂದೆ ತಾಯಿಗೆ ತೊಗೊಂಡು ಪ್ರವಾಸ ಮಾಡಿದ್ದಾವಲ್ಲ, ಆದರೆ ಬಡಬಗ್ಗರಿಗೆ, ಯಾರೂ ನಿರ್ಗತಿಗರಿಗೆ ಅಂಥವ್ರು ತೊಗೊಂಡು ಹೋಗಿ ಪ್ರವಾಸ ಮಾಡಿಸೋದು ಅಂದ್ರೆ ಅದ್ಭುತ ಕಥೆ ಇದು. ನೋಡಿರಿ, 3 ಎಪಿಸೋಡನ್ನು ತಪ್ಪಿಸ್ಬೇಡ್ರಿ, ನೋಡಿರಿ. ನಿಮ್ಗೆ ಲೈಕ್ ಆದರೆ ಶೇರ್ ಮಾಡಿರಿ, ಎಲ್ಲ ಕಡೆ ಶೇರ್ ಮಾಡಿರಿ. ತಾವು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿರಿ ಅಂತ ತಿಳ್ಕೊಂಡು ತಮ್ಮಲ್ಲಿ ಸವಿನಯವಾಗಿ ವಿನಂತಿಸ್ಕೊಂಡು ಮುಂದೆ ಸ್ಟಾರ್ಟ್ ಮಾಡ್ತೀನಿ. ನಮಸ್ಕಾರ. ನೋಡಿ ವೀಕ್ಷಕರೇ, ನಿಮಗೆ ಹೇಳಕತ್ತೀನಿ, ಪ್ರತಿ ವರ್ಷ 2 ಸಲ 30-40 ಮಂದಿಗೆ ತಿರುಪತಿಗೆ ಮತ್ತು ತಿರುಪತಿಯಿಂದ ಕೊಲ್ಲಾಪುರಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಸರ್, ನಾ ಕೇಳೋ ಕ್ವಶನ್ ಏನಪ್ಪ ಅಂದರೆ, ಈಗ ನಾವೇ ನಮ್ಮ ಫ್ಯಾಮ್ಲಿ ಮೆಂಬರ್ಸನ್ನು ಪ್ರವಾಸ ಹೋಗ್ಬೇಕಾದ್ರೆ ಹಿಂದೆ ಮುಂದೆ ನೋಡ್ತೇವೆ, ಹೋಗುನೋ ಬ್ಯಾಡೋ, ಎಷ್ಟು ಖರ್ಚಾಗುತ್ತೆ ಎಷ್ಟಿಲ್ಲ.
ಹಾಂ ಸರ್.
ನಾವು ನಮ್ಮ ನಮ್ಮ ಫ್ಯಾಮ್ಲಿ ಪ್ರತಿಯೊಬ್ಬರಿಗೂ ಹೇಳ್ತೀನಿ ನಾ, ಪ್ರತಿಯೊಬ್ಬರು ಮನ್ಯಾಗ ಹೆಣ್ಮಕ್ಳದ್ದು ಇಚ್ಛೆ ಇರ್ತದೆ, ಅಲ್ಲಿ ಪ್ರವಾಸ ಐತೆ ಇಲ್ಲಿ ಪ್ರತಿ ಅವ್ರು ಅಂದ ಕೂಡಲೇ ಹೋಗಲ್ಲ ನಾವು.
ಹಾಂ ಸರ್. ಹಾಂ ಸರ್.
ನಮ್ಮ ಸ್ವಂತ ಖರ್ಚಿನಿಂದ ತಿರುಪತಿ ದೇವಸ್ಥಾನ, ಕೊಲ್ಲಾಪುರ ಮಹಾಲಕ್ಷ್ಮಿ ದೇವಸ್ಥಾನ ದರ್ಶನ ಮಾಡ್ಸ್ಯಾರ. ವಿರಳ ನಾನಂತೂ ಹಿಂಗೆ ಕೇಳಲಿ. ಈಗ 23 ವರ್ಷನಾಗ 1200 ಜನರಿಗೆ ಇವರು 1200 ಜನರಿಗೆ ಇವರು ಪ್ರವಾಸಕ್ಕೆ ಕರ್ಕೊಂಡು ಹೋಗ್ಯಾರ, ಇದು ಮಾಡ್ಯಾರ ಅಂದ್ರೆ ಇದನ್ನು ಇಂಥ ಜನರನ್ನ ನಾನು ನೋಡಿಲ್ಲ. ನಾ ಇಷ್ಟು ಲಾಗ್ ಮಾಡ್ತೀನಿ, ಇದು ಮಾಡ್ತೀನಿ, ನಾನು ನೋಡಿಲ್ಲ. ಇವರು ಎಲ್ಲಿ ಪೇಪರ್ಗೂ ಬಂದಿಲ್ಲ, ಎಲ್ಲಿ ಬಂದಿಲ್ಲ ಇವರು. ಮೌತ್ ಟು ಮೌತ್ ಅದು ಸರ್ ಕೊಪ್ಪ ಸರ್ ಹೇಳಿದ್ರು ಅಂತ ನನಗೆ ಗೊತ್ತಾಯ್ತು, ನಾ ಬಂದು ಮಾಡೀನಿ.
ನಮಸ್ಕಾರಗಳು. ಮುಂಜಾನೆ ವಾಕಿಂಗ್ ಟೀಮ್ KSRTCಯಲ್ಲಿ ಗ್ಯಾಂಗ್ ಬೋಡಿ ಮತ್ತು ಶಾಸ್ತ್ರನಗರದ ಎಲ್ಲ ಮಿತ್ರರು ಇವತ್ತಿನ ದಿವಸ ಕೂಡ್ಕೊಂಡಿದ್ದೀವಿ. ಇವತ್ತಿನ ದಿವಸ ನಮ್ಮ ಎಲ್ಲ ಟೀಮು ತಿರುಪತಿ ಯಾತ್ರೆಗೆ ಹೋದ ಸಲುವಾಗಿ ಶ್ರೀಮಾನ್ ಹನುಮಂತ ಬಜಂತ್ರಿ ಅವರಿಗೆ ಸನ್ಮಾನ ಹಾಗೂ ಇವತ್ತಿನ ದಿವಸ ಅಸೆಂಬಲ್ ಆಗಿವಿ. ಎಲ್ಲ ನಮ್ಮ ಎಲ್ಲ ಮಿತ್ರರನ್ನು ಆದರಪೂರ್ವಕವಾಗಿ ಸ್ವಾಗತ ಕೋರ್ತೀನಿ. ಇವತ್ತಿನ ದಿವಸ ನಮ್ಮ ಮಿತ್ರರಾದಂಥ ಕೊಪ್ಪ ಸರ್, ಅವ್ರ ಮಿತ್ರರಾದಂಥ ಶ್ರೀ ಕನ್ನೂರ್ ಸರ್ನು ಸಹಿತ ಇಲ್ಲಿ ಕರ್ಕೊಂಡ್ ಬಂದದಕ್ಕೆ ಅವ್ರನ್ನು ಕೂಡ ಸ್ವಾಗತ ಬಯಸಿ, ಹಾಗೆ ನಮ್ಮ ಉಮೇಶ್ ವಂದಾಲ್ ಸಾಹೇಬರು ಸಹಿತ ಈ ನಮ್ಮ ಕರೆಗೆ ಹೋಗೊಟ್ಟು ಈಗ ಬಂದದ್ದಕ್ಕಾಗಿ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಈಗ ಸ್ವಾಗತ ಕಾರ್ಯಕ್ರಮ ಮಾನ್ಯ ಶ್ರೀ ಹನುಮಂತ್ ಭಜಂತ್ರಿ ನಮ್ಮ ವಾಕಿಂಗ್ ಟೀಮ್ ಪರವಾಗಿ ಫಸ್ಟ್ ಪ್ರಥಮವಾಗಿ ಶ್ರೀ ನಮ್ಮ ಉಮೇಶ್ ವಂದಾಲ್ರನ್ನು ನಮ್ಮ ಈ ಕಮಿಟಿ ಅಧ್ಯಕ್ಷರಾದಾರ, ಅವ್ರಿಗೆ ಸನ್ಮಾನ ಮಾಡ್ತೀವಿ. ಒಂದು ಸೆಕೆಂಡ್ ನಾ
ಸ್ವಲ್ಪ ಯಾವ ಗಾರ್ಡನ್ ಅಂತಾರೆ ಸರ್ ಇದಕ್ಕೆ? KSRTC garden, Godavari hotel ಎದುರುಗಡೆ.
DC office.
DC office, KSRTC DC office. ಮತ್ತು DC office ಅಂದ್ರೆ ಬೇರೆ ಇರ್ತಾರೆ.
KSRTC.
KSRTC DC office garden ಬಂದಿದ್ದೀನಿ. ಇಷ್ಟು ಜನ ಎಲ್ಲರೂ ಇವರು ತಿರುಪತಿಗೆ ಹೋಗಿ ಬಂದವರು. ಈ ಸಾಹೇಬರು ಕರ್ಕೊಂಡು ಹೋದವರು ಹನುಮಂತ ಬಜಂತ್ರಿ ಅಂತೇಳಿ. ಅದ್ರ ಬಗ್ಗೆ ನಾ ಇಲ್ಲಿ ಶೂಟಿಂಗ್ ಮಾಡ್ಲಿಕ್ಕೆ ಬಂದೀನಿ. ಇಲ್ಲಿ 35 ಜನ 40 ಜನ ಇದ್ದಾರೆ. ವಿಡಿಯೋದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಬಹುದು, ಕ್ಷಮಿಸಬೇಕು. ಯಾಕಂದ್ರೆ ಒಬ್ಬರಿಬ್ಬರು ಶೂಟಿಂಗ್ ಮಾಡೋದು ಏನಾಗಲ್ಲ. 40 ಜನರಿಗೆ ತೊಗೊಂಡು ಮಾಡೋದು ಸ್ವಲ್ಪ ವ್ಯತ್ಯಯ ಆಗುವುದೇ. ಅದೊಂದು ದಯವಿಟ್ಟು ಕ್ಷಮಿಸಬೇಕು ತಾವು. ಇದನ್ನು ಹಿಂಗ್ಯಾಕೆ ಡಿಸ್ಟರ್ಬೆನ್ಸ್ ಬಂದದ ಅಂತ ಕೇಳಬಹುದು. 40-50 ಜನ ಇದ್ದಾರೆ. ಒಬ್ಬರು ಮೊಬೈಲ್ ರಿಂಗ್ ಆಗುತ್ತೆ, ಒಬ್ಬರು ಮಾತಾಡ್ತಿರ್ತಾರೆ, ಪಿಶು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ, ಕ್ಷಮಿಸಬೇಕು ಅದಕ್ಕೆ ವೀಕ್ಷಕರು. ಈಗೆಲ್ಲ ಅವ್ರು ಏನೇನದ, ಏನೇನು ಅವ್ರ ಅನುಭವಗಳದಾವ, ಸರ್ ಅನುಭವಗಳದಾವ, ಇಂಥವೆಲ್ಲ ನಾ ಎಲ್ಲ ತಮ್ಮ ಮುಂದೆ ಬಿಚ್ಚಿಡ್ತೀನಿ ಪುಸ್ತಕದ ಥರ. ದಯಮಾಡಿ ಇದನ್ನ ಎಲ್ಲ ಕಡೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ತಿಳ್ಕೊಂಡು ಹೇಳಿ ತಮಗೆ ಚಿರೋಣಿ ಮಾಡಿ ಕೋಟಿ ವಂದನ ಹೇಳ್ತಾ ಇದ್ದೀನಿ.
ಸ್ವಲ್ಪ ನೀವು ಆ ಕಡೆ ಸರ್ ಸನ್ಮಾನ ಮಾಡಿ. ಹಾಂ, ಎಲ್ಲ ಬರೋಬರ.
ನೀವೇ ಮುಂದೆ ಬರ್ರಿ ಸರ್, ಏನಾದ್ರ ಇಲ್ಲ, ಇವರು ಹನುಮಂತ ಬರ್ತಾರೆ. ಹಾಂ ಸರ್, ಮಾತಾಡ್ರಿ ವಂದಾಲ್ ಸರ್ ಬಗ್ಗೆ ಸ್ವಲ್ಪ.
ಇಲ್ಲ, ಅವರಿಂದ ಅವ್ರಿಗೆ ಸನ್ಮಾನ ಆಗಲಿ ಅಂದ್ರೆ
ಇವರಿಂದ ಇವ್ರಿಗೆ ಸನ್ಮಾನ ಆಗ್ಬೇಕ್ರಿ.
ಅದು ಟೊಪಿಗೆ ಆಗ್ಬೇಕಲ್ರಿ.
ಅವರಿಂದ ಆಗಲಿ, ಅದು ಸನ್ಮಾನ ಕಾರ್ಯಕ್ರಮ ಆಗಲಿ ಆಮೇಲೆ.
ಸನ್ಮಾನ್ಯ ವಂದಾಲ್ ಸಾಹೇಬರು ಹನುಮಂತ ಬಜಂತ್ರಿ ಸಾಹೇಬರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ.
ಹೌದು.
ಈ ಪ್ರವಾಸಕ್ಕೆ ಹೋಗಿ ಬಂದ 30 ಜನರ ಕೂಡಿ ಒಂದು ಕಾಣಿಕೆ ಕೊಟ್ಟಿದ್ದಾರೆ, ಒಂದು ಗೋಲ್ಡ್ ರಿಂಗ್ ಮಾಡಿಸಿದ್ದಾರೆ ಅವರಿಗೆ.
ಸಣ್ಣ ಬರ್ಲಿ, ಸಣ್ಣ ಬರ್ಲಿ.
ಇಲ್ಲ, ಒಂದದ.
ಆಯ್ತು ಸರ್, ಆಯ್ತು. ಕೂಡಿ ಸರ್, ಹಂಗೆ ಕೂಡ್ರಿ, ತೆಗಿಬೇಡ್ರಿ. ಸರ್ ಮಾತಾಡ್ತೀರಿ? ಹಾಂ ಸರ್, ತಮ್ಮ ಪರಿಚಯ ಹೇಳಿ ಸರ್. ಮುಂಚೆ ಪರಿಚಯ ಹೇಳಿ, ತಾವು ಏನೇನು
ನೀವು ಮಾತಾಡ್ತಾರ?
ನೀವು ಮಾತಾಡಿ ಸರ್, ನಿಮ್ಮ ಹೆಸರು ಪರಿಚಯ ಹೇಳಿ.
ನಾನು ಉಮೇಶ್ ವಂದಾಲ್ ಅಂತೇಳಿ, ಮಾಜಿ ಮಹಾನಗರ ಪಾಲಿಕೆಯ ಸದಸ್ಯ ಹಾಗೂ ರಾಮನವಮಿ ಉತ್ಸವ ಸಮಿತಿಯ ಅಧ್ಯಕ್ಷ ಹಾಗೂ ಸ್ವಚ್ಛ ನಗರ ಫೌಂಡೇಶನ್ ಅಧ್ಯಕ್ಷ ಕೂಡ ಹೌದು. ಇವತ್ತು ನಮ್ಮ ಎಲ್ಲ ವಾಕಿಂಗ್ ಟೀಮ್ ವತಿಯಿಂದ ನಮ್ಮ ಹನುಮಂತ ಬಜಂತ್ರಿ ಪ್ರಕಾಶ್ ಟೇಲರ್ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ನಮ್ಮ ಕನ್ನೂರು ಸರ್ ಬಂದಾರ, ಅವ್ರಿಗೆ ನಾನು ಸ್ವಾಗತ ಕೊಡ್ತೀನಿ. ಅವ್ರು ಇಂಥ ಎಲ್ಲ ವಿಡಿಯೋ ಒಳಗೆ ಆಸಕ್ತಿ ಅದಾರ ಸಾಧಕರ ಬಗ್ಗೆ. ಯಾಕಂದ್ರೆ ಇಲ್ಲಿ ನಮ್ಮ ವಾಕಿಂಗ್ ಕಂಪ್ನಿ ಏನದಲ್ರಿ, ಭಾಳ ಆ್ಯಕ್ಟಿವ್ ವಾಕಿಂಗ್ ಕಂಪ್ನಿ ಅದ.
ಸರ್.
ಮತ್ತು ಇಲ್ಲೇನು ಗಿಡಗಳು ಬೆಳೆದವಲ್ರಿ, ಈ ಗಿಡಗಳು ಬೆಳೆದಿದ್ದಕ್ಕೆ ನಮ್ಮ ಇಲ್ಲಿ ನೀವು ಒಬ್ಬೊಬ್ರು ಒಂದೊಂದು ನಮೂನಿ ವಿಚಿತ್ರ, ಅಂದ್ರೆ ಅವ್ರವ್ರದ್ದು ಒಂದೊಂದು ಹಾಬಿನೇ ಹಂಗದಾವ.
ಹಾಂ ಸರ್. ಹಾಂ, Yes sir.
ಈಗ ನಮ್ಮ ಸುರೇಶ್ ದಾದಾ ಅದಾರ, ಅವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ಇಲ್ಲಿ ಬೆಳಗ್ಗೆ ನಾಯಿ ಬರ್ತಾವೆ, ಪ್ರಾಣಿಗಳು ಬರ್ತಾವೆ, ಪಕ್ಷಿಗಳು ಬರ್ತಾವೆ, ಮುಂಗ್ಲಿ ಇರ್ಬೋದು, ಇಣಿಚಿ, ಅವಕ್ಕೆಲ್ಲ ಆಹಾರಗಳನ್ನು ಹಾಕ್ತಾರ ಅವ್ರು.
ಹಾಂ ಸರ್. ನಮ್ಮ ಕೊಪ್ಪ ಸುರೇಶ್ ಸಾಹೇಬರು,
ನಮ್ಮ ಸುರೇಶ್
ಸುರೇಶ್ ಜಾಧವ್ ಅವರು.
ಜಾಧವ್ ಅಂತಂದು ಅವರು ಪ್ರಾಣಿ ಪಕ್ಷಿಗಳ ಪ್ರೇಮಿ.
ಹಾಂ
ಮತ್ತು ಇಲ್ಲಿ ಏನು ಗಿಡಗಳು ಬೆಳೆದವಲ್ರಿ, ಇವು ಒಟ್ಟು ನಮ್ಮ ಸ್ವಚ್ಛ ನಗರ ಫೌಂಡೇಶನ್ ಟೀಮ್ದಿಂದ ಒಂದು 100 ಗಿಡ ಹಚ್ಚಿದ್ದೀವಿ ಇಲ್ಲಿ.
ಹಾಂ ಹಾಂ,
ಅವಕ್ಕೆ ಗಿಡಕ್ಕೆ ನೀರು ಹಾಕುವಂಥ ಕೆಲಸನೂ ಇಲ್ಲಿ ಇರ್ತಕ್ಕಂಥ ಎಲ್ಲ ಟೀಮ್ ಅದಾರ, ಒಂದು ನಾಲ್ಕು ಒಂದು ಐದಾರು ಜನ ಅದಾರ. ಅವು ಒಟ್ಟರು ಸೇರಿ ಅದನ್ನ ಗಿಡ ನಡೆಸೋದಂತೂ ಒಟ್ಟರು ಸೇರಿ ಮಾಡೀವಿ.
ಸರಿ ಸರ್, ಮಾಡಿ.
ಅದಕ್ಕೆ ಪೋಷಣೆ ಮಾಡ್ಬೇಕಲ್ರಿ ಇನ್ನು.
ಸರಿ ಸರ್.
ಈ ಬೇಸಿಗೆ ಕಾಲದಾಗ ಅವ್ರಿಗೆ ನೀರು ಹಾಕುವಂಥ ಕೆಲಸ ಕೂಡ ನಮ್ಮ ಟೀಮ್ ಮಾಡ್ತದೆ.
ಸರಿ ಸರ್.
ಯಾಕಂದ್ರೆ ನಾವು ಇಲ್ಲಿ ಅನುಭವಿಸ್ತೀವಿ, ವಾಕಿಂಗ್ ಮಾಡ್ತೀವಪ್ಪ ಅಂತಂದ್ರೆ ಇಲ್ಲಿ ಒಂದು ಸ್ವಲ್ಪ ಸ್ವಚ್ಛತೆ ಇರಲಿ, ಮತ್ತು ಇಲ್ಲಿ ಎಲ್ಲ ಗಿಡ ಗಂಟೆಗಳು ಬೆಳೀಲಿ ಈ ಟೈಮಿಗೆ.
ಹಾಂ, ಸರಿ ಸರ್.
ಯಾಕಂದ್ರೆ ಬರಗಾಲ, ಬಿಸಿಲು ನಿಮ್ಮ ತಮಗೆಲ್ಲ ಗೊತ್ತಿದ್ದಿದ್ದ ವಿಷಯ ಐತಿ, ನೀರು ಹಾಕುವಂಥ ಕೆಲಸ ಕೂಡ ಮಾಡ್ತಾರೆ.
ಸರಿ ಸರ್. ಹಾಂ ಸರ್.
ಮತ್ತು ನಮ್ಮ ಹನುಮಂತ ಬಜಂತ್ರಿ ಅವ್ರ ಬಗ್ಗೆ ಹೇಳಬೇಕಪ್ಪ ಅಂತಂದ್ರೆ ಅವರು ಹೆಂಗಂದ್ರೆ, ನಾನು ಭಾಳ ವರ್ಷದಿಂದ ನೋಡ್ತೀನಿ, ನಮಗೂ ಎಲ್ಲ ಕರ್ಕೊಂಡು ಹೋಗ್ಯಾರ.
ಸರಿ ಸರ್. ಹಾಂ ಹಾಂ ಸರ್.
ಒಂದೊಂದು ಸರ 100 120 ಜನ ಹೋಗ್ತಿದ್ದೆ, ಹೋಗಿ ಹೋಗಿ.
ನೀವು ಇವ್ರ ಜೊತೆ ಪ್ರವಾಸಕ್ಕೆ ಹೋಗಿ ಬಂದಿರಿ ಸರ್? Very good.
ಆದ್ರೆ ನಾ ವರ್ಷ ತಿರುಪತಿಗೆ ಹೋಗೇತೀನಿ, ನಾ ಅವ್ರು ಇವ್ರ ಟೀಮ್ ಜೊತೆನೂ ಹೋಗಿ ಬಂದೀನಿ.
ಹಾಂ, ಹೋಗಿ ಬಂದಿರಿ.
ನಮ್ಮದು ಒಂದು ಟೀಮ್ ಅದಾರ, ನಾವು ಒಂದು 30-40 ಮಂದಿ ಹಿಂಗೆ ವರ್ಷ ಹೋಗ್ತಿರ್ತೀವಿ.
ಈಗ 30 ಮಂದಿ ಒಯ್ತಾರೆ ಸರ.
ಹಾಂ,
ಅವಾಗಿನ ನೀವು ಹೋದಾಗಿನ ಅನುಭವ ಸ್ವಲ್ಪ ಹೇಳ್ರಿ ಸರ್, ಏನಾಗುತ್ತೆ ಜನ ಕೂಡಿ ಹೋಗೋದ್ರಿಂದ?
ಅವರು ನಾವು ವರ್ಷ ಹೋಗ್ತಿದ್ವಿ, ನಾವು ತಿರುಪತಿಗೆ ಹೋಗ್ತಿರ್ತೀವಿ.
ಹಾಂ,
ನಮ್ದೊಂದು ಸರ್ಕಲ್ ಅದ ರೀ, ನಮ್ದೊಂದು ಟೀಮ್ ಅದ, ಒಂದು 30 40 50 60 ಮಂದಿ ಹೋಗ್ತಿರ್ತೀವಿ.
ಸರಿ ಸರ್. ಹಾಂ ಸರ್. ಸರಿ ಸರ್.
ಹಿಂಗೆ ಒಮ್ಮೆ ಫ್ಯಾಮ್ಲಿ ಸಮೇತ ಹೋಗ್ತೀವಿ, ಒಮ್ಮೆ ಹಿಂಗೆ ಹೋಗ್ತಿರ್ತೀವಿ.
ಸರಿ ಸರ್. ಹಾಂ ಸರ್.
ಅವು ಎಲ್ಲ ಸಮಾಜದವರು ಎಲ್ಲ ಜಾತಿಯವರು ಅದಾರ, ಇದು ಒಂದೇ ಸಮಾಜ ಅವರೇ ಇವರೇ ಅಂತೇನಿಲ್ಲ, ಇಲ್ಲಿ ಸಮಾಜ ಮೈಂಡೆಡ್ ಇಲ್ಲ.
ಹಾಂ ಸರ್. ಸರಿ ಸರ್. ಸರಿ ಸರ್.
ಈ ಥರ ಇವ್ರು ಅಂದರು, ಇಲ್ಲ ನಾವು ಎಲ್ಲರಿಗೆ ಕರ್ಕೊಂಡು ಹೋಗ್ತಿರ್ತೀನಿ, ನಮ್ಮದು ನಮ್ಮ ಟೀಮ್ ಜೋಡಿ ಒಂದು ಸಲ ಬರ್ರಿ ಅಂತಂದ್ರು.
ಹಾಂ, ಹೋಗಿ ಬಂದಿರಿ ಸರ್.
ಪಾಪ ಅವ್ರ ಜೊತೆನೇ ಒಂದು 3-4 ಸಲ ಹೋಗಿ ಬಂದೀನಿ.
Very good. ಹಾಂ ಸರ್.
ಅವರು ನೀವಂದ್ರಲ್ಲ ಸುಮಾರು ಸಾವಿರಾರು ಮಂದಿ ಕರ್ಕೊಂಡು ಹೋಗ್ಯಾರ ಅವ್ರು.
ಹಾಂ ಸರ್.
ಅವ್ರು ಟಿಕೆಟ್ ತೆಗಿಸ್ಬಿಡ್ತಾರೆ ಹೋಗೋದು ಬಂದಾಗ, ಇಷ್ಟು ಜನ ಆಗ್ತಾರೆ, ಎಟ್ಟು ಆಗ್ತಾರೆ ಹೇಳ್ರಿ ಅಂತ ಮೊನ್ನೆ ನಮಗೂ ಹೇಳಿದ್ರು ಅವ್ರು.
ಹಾಂ ಸರ್. ಹಾಂ ಸರ್.
ನಮ್ಮ ಸ್ವಲ್ಪ ಲಗ್ನ ಫಂಕ್ಷನ್ ಭಾಳ ಇರೋದ್ರಿಂದ ನೀವು ಹೋಗ್ಬರ್ರಿ ಅಧ್ಯಕ್ಷ, ನೆಕ್ಸ್ಟ್ ರೌಂಡಿಗೆ ಬರ್ತೀನಿ ಅಂತ ಹೇಳಿದೆ ನಾನು.
ಹಾಂ,
ಅಂದ್ರೆ ಅವರು ಒಂದು ಮನೋಭಾವನೆ ಏನದಪ್ಪ ಅಂತಂದ್ರೆ,
ಒಂದು ಗಾಡಿನೇ ಬುಕ್ ಮಾಡ್ತೀರಲ್ಲ ಸರ್ ನೀವು?
ಅವು ಟ್ರೈನ್ ಬುಕ್ ಮಾಡ್ತೀರಿ.
ಟ್ರೈನ್ ಒಳಗೆ ಟ್ರೈನ್ ಒಳಗೆ ಗಾಡಿ ಬುಕ್ ಮಾಡೋದಿಲ್ರಿ.
ಓಕೆ ಓಕೆ. ಹಾಂ, ಟ್ರೈನ್ ಬುಕ್ ಮಾಡ್ತೀನಿ.
ಟ್ರೈನ್ ಒಳಗೆ ಎಲ್ಲರಿಗೆ ಕಂಫರ್ಟ್ ಆದಂಗೆ ರೀ, ಎಲ್ಲರಿಗೆ ಸೀಟ್ ಸಿಗಂಗೆ ವ್ಯವಸ್ಥೆ ಮಾಡಿರ್ತಾರೆ ಅವ್ರು ಪಾಪ.
ಹಾಂ, ವೆರಿ ಗುಡ್. ಹಾಂ ಸರ್,
ಯಾಕಂದ್ರೆ ಒಂದು 15-20 ದಿವಸ, ಒಂದು ತಿಂಗಳು ಅಡ್ವಾನ್ಸ್ ಪ್ಲ್ಯಾನ್ ಇರ್ತಾವ ಅವರು, 3 ತಿಂಗಳ ಅಡ್ವಾನ್ಸ್ ಪ್ಲ್ಯಾನ್ ಇರ್ತಾವ.
ಸರಿ ಸರ್, ಸರಿ. ಹಾಂ ಸರ್,
ಈಗ ಎಲ್ಲರಿಗೆ ಕರ್ಕೊಂಡು ಹೋಗುವಂಥದ್ದು, ಎಲ್ಲರೂ ತಮ್ಮ ತಮ್ಮ ಹೋದಾಗ ಬುತ್ತಿ ಅದು ಕಟ್ಕೊಂಡ್ ಬಂದಿರ್ತಾರೆ.
ಸರಿ ಸರ್,
ಅದೊಂದು ವಾತಾವರಣನೇ ಬೇರೆ ಆಗ್ತದೆ.
ಸರಿ ಸರ್. ಹಾಂ ಹಾಂ,
ಎಲ್ಲರೂ ಕೂಡಿ ಊಟ ಮಾಡೋದು, ಎಲ್ಲರೂ ಕೂಡಿ ಇದು ಕಾಮಿಡಿ ಮಾಡ್ಕೋತ ಹೋಗ್ತಾರೆ.
ಸರಿ ಸರ್,
ಕೆಲವೊಂದು ವಿಷಯಗಳು ಎಲ್ಲರೂ ಒಬ್ಬೊಬ್ರು ಹಾಡ ಹಾಡ್ತಾರೆ. ಇಲ್ಲಿ ನಮ್ಮ ದಾದಾರು ಅದಾರ, ಅವರೆಲ್ಲ ಅದ್ರಾಗ ಭಜನಾ ಹಾಡದೊಳಗೆ ಭಾಳ ಆಸಕ್ತಿ, ಭಜನೆ ಕೀರ್ತನದಾಗ ಅವರು ಫೇಮಸ್ ಅದಾರ್ರಿ.
ಸರಿ ಸರ್. ಎಸ್ ಸರ್, ಅವ್ರ ಭಜನಾ ಕೀರ್ತನದಾಗ ಫೇಮಸ್ ರೀ ಸರ್. ಹಾಂ, ಈಗ ನೆಕ್ಸ್ಟ್ ಅವ್ರದ್ದೇ ವಿಡಿಯೋ ಅದ ರೀ ಸರ್.
ಇವು ಎಲ್ಲ ಕಾರ್ಯಕ್ರಮದಾಗು ಪಾಪ ಎಲ್ಲರೂ ಭಾಗಿಯಾಗ್ತಾರೆ.
ಹಾಂ ಹಾಂ ಸರ್,
ಮತ್ತು ಇಲ್ಲಿ ಹೆಂಗದ ಅಂದ್ರೆ ಒಂದು ಕುಟುಂಬ ಇದ್ದಂಗ್ರಿ ಇದು.
ಸರಿ ಸರ್,
ಇದು ಒಂದು ನಮ್ಮ ವಾಕಿಂಗ್ ಟೀಮ್ ಏನದಲ್ರಿ, ಒಂದು ಕುಟುಂಬ.
ಸರಿ sir.
ಒಬ್ರಿಗೆ ಏನಾರ ನೋವು ಆಯ್ತಂದ್ರೆ ಒಟ್ಟರು ಸೇರಿ ಅವ್ರಿಗೆ ಹೋಗಿ ಸ್ವಂತನ ಹೇಳುವಂಥದ್ದು ಇಂಥದ್ದು.
Very good, very good idea.
ಅವ್ರು ಇಲ್ಲಿ ಎಲ್ಲ ಪಕ್ಷದವ್ರು ಅದಾರ, ಒಂದೇ ಪಕ್ಷ ಪಾರ್ಟಿ ಇಲ್ಲ. ಜಗಳಾಡ್ತಾರ, ಕೂಡ್ತಾರ, ಕಾಮಿಡಿ ಮಾಡ್ತಾರ.
ಹಾಂ ಹಾಂ,
ಇವು ಏನು ಇದು ಮನುಷ್ಯರ ಪಾರ್ಟಿ ರೀ ಇದು.
ರೈಟ್ ಸರ್, ರೈಟ್.
ಇಲ್ಲಿ ಎಲ್ಲಾರು ಒಂದೊಂದು ಇದು ಮಾಡ್ತಿರ್ತಾರ, ಆದ್ರೆ ಜಗಳ ಆಡ್ತಾರ, ಕೂಡ್ತಾರ.
ಹಾಂ,
ಭಾಳ ಚಂದ ಒಂದು ಯೂನಿಟಿ ಐತಿ.
ಅದೇ ಸರ್.
ಆ ಯೂನಿಟಿ ಪ್ರಕಾರ ಇವತ್ತು ನಮ್ಮ ಹನುಮಂತ ಭಜಂತ್ರಿ ಅವರು ಅವ್ರೆಲ್ಲರಿಗೆ ನೋಡ್ರಿ, ಇವತ್ತು ಅವರು ಸಸ ಭಾಳ ಮಂದಿ ಕರ್ಕೊಂಡು ಹೋಗ್ಯಾರ.
ಹಾಂ
ಇಲ್ಲಿವರೆಗೆ ಅವರು ಸಾವಿರಾರು ಮ್ಯಾಗ ಕರ್ಕೊಂಡು ಹೋಗ್ಯಾರ, ಅವರು ಲೆಕ್ಕಿಲ್ಲ.
ಸರಿ ಸರ್. ಹಾಂ ಸರ್. ಹಾಂ
ಇವ್ರಿಗೆ ಕರ್ಕೊಂಡು ಹೋಗ್ಯಾರ, ಇವ್ರಿಗೆ ಬಿಟ್ಟಾರ ಅಂತಂದು.
ಹಾಂ
ಅವಕ್ಕೆ ಈಗ ಯಾರು ಅವ್ರಿಗೆ ಹಿಂಗೆ ಕರೆದು ಸನ್ಮಾನ ನೀವು ಅಂದ್ರಲ್ಲ, ಏನ ಈಗ ಗುರುತಿಸಿಲ್ಲ.
ಹಾಂ ಹಾಂ ಹಾಂ
ಸಮಾಜದಾಗ ಇಂಥವ್ರನ್ನ ಗುರುತಿಸ್ಬೇಕು.
ಸರ್, ಗುರುತಿಸ್ಬೇಕು, ಗುರುತಿಸ್ಬೇಕು.
ಯಾಕಂದ್ರೆ ಇವರು ಅವ್ರ ಸೇವಾ ಮನೋಭಾವ ಅವ್ರು ಎಲ್ಲಿ ಹೇಳ್ಕೊಳಕ್ ಇಷ್ಟಪಡೋದಿಲ್ಲ. ಅವ್ರು ಹೆಂಗಪ್ಪ ಅಂತಂದ್ರೆ ಒಳ್ಳೇದ್ ಮಾಡಿ ನೀರಾಗ ಹಾಕಿಬಿಡತ್ತ ಹೇಳ್ತಾರಲ್ಲ, ಒಳ್ಳೇದ್ ಮಾಡಿ ನೀರಾಗ ಹಾಕಿಬಿಡ್ತಾರ ಅವ್ರು.
ಹಾಂ ಸರ್, ಅದೇ ಅದೇ ಸರ್,
ಒಟ್ಟ ಏನು ಅವ್ರು ಯಾರಿಗೂ ಅಪೇಕ್ಷೆ ಪಡೋದಿಲ್ಲ, ಏನಿಲ್ಲ.
ರೈಟ್.
ಈಗ ಹೆಣ್ಮಕ್ಳಿಗೆ ಒಂದೊಂದು ಹೆಣ್ಮಕ್ಳದ್ದು ಒಂದು ಟೀಮ್ ಮಾಡಿಕಿಸಿಂದ ನಮ್ಮ ಓಣ್ಯಾಗ, ನಮ್ಮ ಕುಂಬಾರ ಓಣ್ಯಾಗ ಯಾರು ಬಡವರು ಅದ, ಈಗಂತೂ ಸ್ಥಿತಿವಂತರ ಅದಾರ, ಏನು ತೊಂದರೆ ಇಲ್ಲ.
ಹಾಂ ಹಾಂ ಹಾಂ
ಇಸ್ಲಾಂ ಒಳಗೆ ಇರ್ತಕ್ಕಂಥ ಬಡ ಜನರಿಗೂ ಕೂಡ ಅವರು ಒಯ್ದಿದ್ದ ಉದಾಹರಣೆಗಳದಾವ.
ಹಾಂ
ನಮ್ಮ ಕುಂಬಾರ ಓಣಿ ಇಸ್ಲಾಮದಾಗ ಪಾಪ ಬಡ ಜನರು ಅವ್ರು ಯಾರು ಅವರು ಹೋಗ್ಲಕ್ಕೆ ಸಾಧ್ಯ ಇಲ್ಲ ದೇವ್ರ ದರ್ಶನಕ್ಕೆ, ಅದು ದುಡ್ಡು ಖರ್ಚು ಮಾಡಕ್ಕೆ, ಅಂಥವ್ರಿಗೆಲ್ಲರಿಗೆ ಕರ್ಕೊಂಡು ಹೋಗ್ಯಾರ.
ಅದೇ ಸರ್. ಹಾಂ ಹಾಂ, ಕರ್ಕೊಂಡು ಹೋಗ್ತಾರೆ.
ಯಾರು ಲೇಬರ್ ಕ್ಲಾಸ್ ಇರ್ತಾರೆ ಅಂಥವ್ರು ಒಟ್ಟು ಅಂಥವೆಲ್ಲ ಕರ್ಕೊಂಡು ಹೋಗ್ಯಾರ ಅವ್ರು.
ದೊಡ್ಡ ಪುಣ್ಯದ ಕೆಲಸ ಸರ್, ದೊಡ್ಡ ಪುಣ್ಯದ ಕೆಲಸ.
ಯಾಕಂದ್ರೆ ಅವ್ರ ಬಗ್ಗೆನ ಅವ್ರ ಮುಖತ್ತಲ್ಲ, ಅವ್ರ ಮುಂದತ್ತಲ್ಲ, ಅವ್ರ ಹಿಂದ್ಗಡೆನೂ ನಾವು ಮಾತಾಡ್ತೇವೆ. ಪಾಪ ಒಂದು ಒಳ್ಳೆ ಕೆಲಸ ಒಂದು ಅಂದ್ರೆ ಮನುಷ್ಯಾಗ ಏನಿರ್ತದ್ರಿ ದೇವ್ರ ದರ್ಶನ, ಅದ್ರಾಗ ತಿರುಪತಿ ತಿಮ್ಮಪ್ಪನ ದರ್ಶನಪ್ಪ ಅಂತಂದ್ರೆ ತಮಗೆಲ್ಲ ಗೊತ್ತಿದ್ದ ವಿಷಯ ಐತಿ.
ಹಾಂ, ರೈಟ್. ಹಾಂ, ಹೌದು ಹೌದು ಸರ್, ಹೌದು ಸರ್.
ಅಂದ್ರೆ ಮನುಷ್ಯನ ಜೀವನ ಸಂಪೂರ್ಣ ಸಫಲ ಆಗ್ಬೇಕಪ್ಪ ಅಂತಂದ್ರೆ ಒಮ್ಮೆ ದರ್ಶನ ಆಗ್ಬೇಕಪ್ಪ ದೇವ್ರದ್ದು ತಂದು ಅಂಥವು ಎಷ್ಟೋ ಜನರಿಗೆ ಅವ್ರ ದರ್ಶನ ಮಾಡಿಸುವಂಥ ಕೆಲಸ ಮಾಡ್ಯಾರ.
ಹಾಂ ಹಾಂ ಹಾಂ
ಭಗವಂತ ಅವ್ರ ಕುಟುಂಬಕ್ಕೆ ಅವರಿಗೆ ಎಲ್ಲ ಒಳ್ಳೇದು ಮಾಡಲಿ.
ಹಾಂ ಹಾಂ ಸರ್.
ಅದು ಅವ್ರಿಗೆ ಏನು ಕೆಟ್ಟ ಮಾಡಿಲ್ಲ. ಯಾಕಂದ್ರೆ ಒಂದು ಸಣ್ಣ ಟೇಲರ್ ಅಂಗಡಿ ಐತೆ ಅವ್ರದ್ದು.
ಹಾಂ
ಅವ್ರ ಟೇಲರ್ ಅಂಗಡಿ ಅವ್ರದ್ದು ಬರ್ತಕ್ಕಂಥ ದುಡಿಮೆ ಒಳಗೆ ಬರ್ತಕ್ಕಂಥ ದುಡ್ಡು ಒಳಗೆ ಅವರು ಮಾಡ್ತಾರೆ.
ಹಾಂ
ಈಗ ಏನು ಬಸವಣ್ಣವ್ರು ಹೇಳ್ತಾರೆ, ಕಾಯಕವೇ ಕೈಲಾಸ ಅಂದ್ರೆ ಕಾಯಕ ಮಾಡ್ಕೋತ ಮಾಡ್ಕೋತ ಅವ್ರು ದಾಸೋಗನು ಮಾಡ್ತಾರೆ, ಪ್ಲಸ್ ಈ ಎಲ್ಲರಿಗೆ ಕರ್ಕೊಂಡು ಹೋಗುವಂಥ ಕೆಲಸನೂ ಮಾಡ್ತಾರೆ.
ಹಾಂ, ವೆರಿ ಗುಡ್.
ಇಂಥ ಒಂದು ಒಳ್ಳೆ ಸ್ವಭಾವದವ್ರು ನಮ್ಮ ಹನುಮಂತ ಭಜಂತ್ರಿ ಅವರು.
ಹಾಂ
ಅದಕ್ಕೆ ಇವತ್ತು ನಮ್ಮ ವಾಕಿಂಗ್ ಕಮಿಟಿ ವತಿಯಿಂದ ಇನ್ನೊಮ್ಮೆ ಅವರಿಗೆ ಅಭಿನಂದನೆಗಳನ್ನು ಹೇಳ್ತೀನಿ.
ಹಾಂ, ಸರಿ.
ಮತ್ತು ಎಲ್ಲ ಪಾಪ ಬಡವ ಬಗ್ರು ಯಾರು ಲೇಬರ್ ಕ್ಲಾಸ್ ಅವ್ರ ಪರವಾಗೂ ನಾ ಹೇಳ್ತೀನಿ. ಯಾಕಂದ್ರೆ ಅವ್ರಿಗೆಲ್ಲ ಇವು ಗೊತ್ತಾಗೋದಿಲ್ಲ, ಈ ಥರ ಅವ್ರಿಗೆ ಕರೆದು ಸನ್ಮಾನ ಮಾಡಬೇಕು ಅನ್ನೋದು.
ಹಾಂ, ಸರಿ ಸರ್, ಸರಿ ಸರ್,
ಆದ್ರೆ ಅವ್ರ ಜ್ಞಾನನೂ ಇರುವುದಿಲ್ಲ. ಯಾಕಂದ್ರೆ ಅವ್ರು ತಮ್ಮ ಪೂರ್ತಿ ದಿವಸ ದುಡಿದ ಮ್ಯಾಗ ಅವ್ರಿಗೆ ಹೊಟ್ಟೆ ತುಂಬ್ತದೆ.
ಸರಿ ಸರ್.
ಅಂಥ ಜನರಿಗೆ ಎಲ್ಲರಿಗೂ ಕರ್ಕೊಂಡು ಹೋಗ್ಯಾರ.
ಹಾಂ,
ಇನ್ನೂ ದೇವ್ರವ್ರಿಗೆ ಶಕ್ತಿ ಕೊಡಲಿ, ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಜನರಿಗೆ ಒಯ್ದು ದೇವರ ದರ್ಶನ ಮಾಡಿಸುವಂಥ ಕೆಲಸ ಮಾಡಲಿ ಅಂತಂದು ಶುಭ ಹಾರೈಸ್ತೇನೆ ಅವ್ರಿಗೆ.
thank you sir, thank you. ವೀಕ್ಷಕರೇ, ಈಗ ಅವರು ಸನ್ಮಾನ ಮಾಡಿದ್ರು. ಈಗ ನಮ್ಮ ಶಿರಡಿ ಸಾಯಿ ಮಂದಿರ, ಹೊನಗನಹಳ್ಳಿ, ಬಾಗಲಕೋಟೆ ರಸ್ತೆ, ವಿಜಯಪುರ. ಇಲ್ಲಿಂದ ಬಿಜಾಪುರದಿಂದ 12 ಕಿಲೋಮೀಟರ್ ಆಗುತ್ತೆ. ಬಾಗಲಕೋಟೆ ರೋಡ್ ಮೇಲೆ, ಹೈವೇ ಮೇಲೆ ಮಂದಿರ ಇದೆ. ನಾವು ಪ್ರತಿಯೊಬ್ಬ ಸಾಧಕರಿಗೆ ನಮ್ಮ ಮಂದಿರದ ಒಂದು ಮೊಮೆಂಟು ಕೊಟ್ಟು ಶಾಲು ಹಾಕ್ತೇವೆ. ಅದನ್ನು ನಾನು ಈಗ ಅರ್ಪಿಸ್ತಾ ಇದ್ದೀನಿ. ಇದನ್ನು ಕೈಯಾಗಿ ಹಿಡಿ ಸರ್. ಅದನ್ನು ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ನೀವು ಕೊಡ್ರಿ, ನೀವು ಕೊಡ್ರಿ.
ಇದನ್ನು ನಮ್ಮ ಕಡೆಯಿಂದ ನಮ್ಮ ಮಂದಿರದ ಒಂದು ಕಾಣಿಕೆ ಅವ್ರ ಮನೆಯೊಳಗೆ ಇಡಲಿ. ಸಾಯಿಬಾಬಾ ಇವರಿಗೆ ಇನ್ನಷ್ಟು ಶಕ್ತಿ ಕೊಡಲಿ, ಇನ್ನೂ ಸಾವಿರಾರು ಜನರಿಗೆ ಕರ್ಕೊಂಡು ಹೋಗಲಿ, ಇವ್ರ ಆಯುರಾರೋಗ್ಯ ಹೆಚ್ಚಾಗಲಿ, ಇವರು ಇದೇ ಥರನೇ ಇರಲಿ ಅಂತ ತಿಳ್ಕೊಂಡು ಆ ಸಾಯಿಯಲ್ಲಿ ನಾ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.
ಗುರುಗಳು ನಿಮ್ದಟ್ ಮಾಡ್ರಿ, ಇವರು ಬಾಗಲಕೋಟೆಯಿಂದ ಬಂದ
ಹಾಂ ಸರ್, ನಮಸ್ಕಾರ. ನೀವು ಅದನ್ನು ಮಾತಾಡಿ ಸರ್, ನಿಮ್ಮ ಪರಿಚಯ ಹೇಳ್ರಿ, ನಿಮ್ಮ ಪರಿಚಯ ಹೇಳ್ರಿ ಮೊದಲು.
ಹೇಳ್ರಿ, ಅವ್ರ ಬಗ್ಗೆ ಏನ್ರ ಒಂದೆರಡು ಮಾತಾಡ್ರಿ.
ನಾನು MP Shettar ಅಂತೇಳಿ, ನಾನು ಬಾಗಲಕೋಟೆಯಿಂದ. ನಮ್ಮ ಸ್ನೇಹಿತರವರು ಮಹಾಂತಪ್ಪ ಅಡ್ಪ ಸರ್ ಅಂತೇಳಿ, ಅವರಿಂದ ನನಗೆ ಇದು ಆಯಿತು. ಮತ್ತು ಇವೆಲ್ಲ ಆಲೂರು ಸಾಹೇಬರು ಎಲ್ಲರೂ, ಆಮೇಲೆ ಹಳ್ಳಿಗಿರಿ ಸಾಹೇಬರು ಎಲ್ಲರೂ ನನಗೆ ಇದು ಒಂದು ಅಲ್ಲಿ ಇದು ಪ್ರವಾಸದಲ್ಲಿ ಭಾಳಷ್ಟು ಈ ರೀತಿ ಇದು ಮೊದಲನೇದನ್ನು ನಾವು ಇದು ಮಾಡಿದ್ದು. ಮತ್ತು ಎಲ್ಲ ಸಹಕಾರದೊಂದಿಗೆ ಎಲ್ಲರ ಜೊತೆಗೆ ಭಾಳಷ್ಟು ಇದರಿಂದ ಮತ್ತು ಯಾವುದಕ್ಕೂ ನಮಗೆ ತೊಂದರೆ ಆಗಲಾರ್ದಾಗೆ ಮತ್ತು ನಮ್ಮನ್ನು ಅಗದಿ ಚಂದ ಹೋಗಿ ಚಂದ ಕರ್ಕೊಂಡು ಮತ್ತು ಅಲ್ಲಿಂದ ತಿರುಪತಿಯಿಂದ ಮಹಾಲಕ್ಷ್ಮಿ ದೇವಸ್ಥಾನ ಇದು ಕೊಲ್ಹಾಪುರಕ್ಕೂ ಕೂಡ ಕರ್ಕೊಂಡೋಗಿ ಅಲ್ಲಿಂದ ನಮ್ಗೆ ಇದು ಮಾಡೋದು. ಅವ್ರು ಹೋಗುವಾಗ ಅವ್ರಿಗೆ ವಿಷಯ ಹೇಳಿ ಹೋದೆ. ನನಗೆ ಈ ಒಂದು ಸನ್ಮಾನ ಕಾರ್ಯಕ್ರಮ ಹಿಂಗೆ ಇಟ್ಕೊಂಡು ಗೊತ್ತಕ್ಕಾಗಿ ನಾವು ಬೆಳಿಗ್ಗೆ ನಶಿನ 5ವರೆಗೆ ಎದ್ದು ಬಂದೆ. ಆದರೂ ಸ್ವಲ್ಪ ತಡ ಆಯಿತು. ಅಲ್ಲಿಂದ ಸ್ವಲ್ಪ ನಮ್ಗೆ ಕ್ಷಮೆ ಇರಲಿ. ಇವೆಲ್ಲ ಟೀಮ್ಗಳಿಗೆ ಎಲ್ಲರಿಗೂ ಮತ್ತು ಇವು ಸನ್ಮಾನಿಸುವಂಥ ಭಜಂತ್ರಿ ಅವರಿಗೂ ನಮ್ಮ ಬಾಗಲಕೋಟೆಯಿಂದ ಬಂದು ತಮಗೆಲ್ಲರಿಗೂ ವಂದನೆಯನ್ನು ಹೇಳಿ ನಾವು ಮುಗಿಸ್ತೇನೆ.
ಸರ್, ತಮಗೊಂದು ಕ್ವಶನ್ ಕೇಳ್ತೀನಿ ನಾನು.
ಹಾಂ ಸರ್.
ಈಗ ತಿರುಪತಿಯಿಂದ ನಾನು ಎಲ್ಲೋ ಯಾರೋ ಹಿರಿಯರಿಂದ ಕೇಳಿದ್ದು, ನಾನು ತಿರುಪತಿ ದರ್ಶನ ಮಾಡಿದ್ಮೇಲೆ ಸ್ಟ್ರೇಟ್ ಕೋಲ್ಹಾಪುರಕ್ಕೆ ಹೋಗೋದು ಮೊದಲಿನಿಂದ ಪ್ರತೀತಿ ಇದೆ ಅಂತ ಹೇಳ್ತಾರೆ. ಅದನ್ನ ಹೇಗೆ ನಿಮ್ಮ ತಲೆಯಾಗ ಬಂತು ಸರ್?
ಅದೇ ಸರ್, ಎಲ್ಲರೂ ಹಿಂಗೆ ಹೇಳಿದ್ರಲ್ಲ ಸರ್, ಅದಕ್ಕೆ ತಿರುಪತಿ ದರ್ಶನ.
ಹಾಂ, ಅದಕ್ಕೊಂದು ಕಥೆ ಇದೆ ರೀ ಸರ್.
ಹಾಂ ಸರ್,
ಅದು ನನಗೆ ಅಷ್ಟು ಕ್ಲಿಯರ್ ಗೊತ್ತಿಲ್ಲ ಅದಕ್ಕೆ. ಹಾಂ ಸರ್, ಬರ್ರಿ.
ನಮ್ಮ ಕಾಕರ್ ಕೊಡು.
ತರ್ಸಿ ಅವ್ರು ಹೇಳಿ.
ಹಾಂ ಬರ್ರಿ ಸರ್.
ಹೇಳ್ತಾರ.
ಈಗ ನೀವು ಇವ್ರ ಬಗ್ಗೆ ಮೊದಲು ಹೇಳ್ರಿ ಸರ್, ನಿಮ್ಮ ಪರಿಚಯ ಹೇಳ್ರಿ ಸರ್ ನಿಮ್ಮ ಪ್ಲೀಸ್.
ನನ್ನ ಹೆಸರು ಮಾರುತಿ ಪಾಂಡುರಂಗ್ ತರ್ಸೆ.
ಹಾಂ
ನನ್ನ ಊರು ದ್ಯಾಬೇರಿ ಶ್ರೀ ವಾಗ್ದೇವಿ ದೇವಸ್ಥಾನದ ಕಮಿಟಿ ಮೆಂಬರ್ ಕೂಡ ಹೌದು, ಮತ್ತು ಪೂಜಾರಿ ಕೂಡ ಹೌದು.
ಹಾಂ, ವಾಗ್ದೇವಿ ದೇವಸ್ಥಾನ ದ್ಯಾಬೇರಿ ಅಂತ ಹೇಳ್ರಿ.
ವಾಗ್ದೇವಿ ದೇವಸ್ಥಾನ ದ್ಯಾಬೇರಿ ಪೂಜಾರಿ ಹೌದು, ಅವ್ರು ಟ್ರಸ್ಟಿ ಕೂಡ ಹೌದು.
ಹಾಂ ಹಾಂ, ಸರಿ ಸರ್.
ಈಗ ಈ ನಮ್ಮ ವಾಕಿಂಗ್ ಟೀಮ್ದಲ್ಲಿ ನಿಜವಾಗಿ ನೋಡ್ಬೇಕಾದ್ರೆ ಇದು 5-6 ವರ್ಷದ ಹಿಂದೆ ಈ ನಮ್ಮ ಒಂದು ಯೋಗ ಮತ್ತು ವಾಕಿಂಗ್ ಟೀಮ್ ಅಂತ ಒಂದು ಹೆಸರಿಟ್ಟು ನಾವು ಪ್ರಾರಂಭ ಮಾಡಿದ್ದೀವಿ.
ಹ್ಞೂ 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 ಹಾಂ ಹಾಂ
ಮೊದಲು ನಾವು ಈ ಯೋಗಾಸನ ಮಾಡಬೇಕು, ಎಲ್ಲರೂ ಹೆಲ್ದಿ ಇರಬೇಕು, ಆರೋಗ್ಯವಂತರಾಗಬೇಕು ಅಂಥೇಳಿ ಒಂದು ಉದ್ದೇಶದಿಂದ. ಇದಕ್ಕಿಂತ ಮುಂಚೆ ನಾನು ಪೂನಾದಲ್ಲಿ ಸಾವಿರಾರು ನಮ್ಮ ಶಿಷ್ಯರು ಅದಾರ, ನಾವು ಯೋಗ ಟೀಚರ್ ಕೂಡ ಅಲ್ಲಿ ಮಾಡಿ ಇಲ್ಲಿ ಎಲ್ಲರಿಗೂ ಅದನ್ನು ಒಂದು ಹೆಲ್ದಿ ವಾತಾವರಣ ಎಲ್ಲರೂ ಕೊಡಬೇಕು ಅಂತ ಪ್ರಯತ್ನ ಮಾಡಿದ್ವಿ.
ಹಾಂ ಸರ್,
ಇಲ್ಲಿ ಎಲ್ಲರೂ ಒಂದು ಸ್ಟಾರ್ಟಿಂಗ್ ಒಂದು 10-12 ಜನ ಕೂಡ್ತಾ ಇದ್ರು, ಆಮೇಲೆ 20 ಜನ 30 ಜನ ಹಿಂಗೆ ಕೂಡ್ತಾ ಕೂಡ್ತಾ ಹೋದ್ರು.
ಸರಿ. ಹಾಂ
ಆಮೇಲೆ ನಾವಿಲ್ಲಿ ಈ IB office ಮುಂದ್ಗಡೆ ನಾವು ಮಾಡ್ತಾ ಇದ್ವಿ, ಯೋಗಾಸನ ಮಾಡ್ತಾ ಇದ್ವಿ. ಆಮೇಲೆ ಅಲ್ಲಿ ಸ್ವಲ್ಪ ಅತಿಥಿಗಳಿಗೆ ಡಿಸ್ಟರ್ಬ್ ಆಗತ್ತೇಳಿ ಅಲ್ಲಿ ಕೆಳಗಡೆ ಆಫೀಸ್ ಮುಂದೆ, ಡಿವಿಷನ್ ಆಫೀಸ್ ಮುಂದೆ ಮಾಡ್ತಾ ಇದ್ದೇವೆ.
ಹಾಂ ಸರ್.
ಆಮೇಲೆ ಅಲ್ಲಿ ಕೂಡ ಸ್ವಲ್ಪ ತೊಂದರೆ ಆಯಿತು ನಮ್ಗೆ, ಚಪ್ಪಾಳೆ ಬಾರಿಸ್ಲಿಕ್ಕೆ ಆಗಲಿ ಇದು ಸ್ವಲ್ಪ ಸೌಂಡ್ ಹಾಕಂತೇಳಿ ಇಲ್ಲಿ ಈ ಗಿಡದ ಕೆಳಗೆ ಇಲ್ಲಿ ಮಾಡ್ಲಿಕ್ಕೆ ಚಾಲೂ ಮಾಡಿದೆವು.
ಹಾಂ ಸರ್.
ಈ ರೀತಿ ಪ್ರತಿಯೊಬ್ಬರಿಗೂ ಒಂದು ಒಳ್ಳೆಯ ಫಲ, ಆರೋಗ್ಯದ ಒಂದು ಫಲ ಸಿಗ್ಲಾಕತ್ತು.
ಹಾಂ ಸರ್.
ಆ ಸಿಗೋದ್ರಿಂದ ನಾ ಮೊಟ್ಟ ಮೊದಲನೇ ಹೇಳೋ ಯೋಗಾಸನ ಹೇಳೋಕ್ಕಿಂತ ಮುಂಚೆ ಕೆಲವೊಂದು ಟಿಪ್ಸ್ಗಳನ್ನ ಹೇಳ್ತಾ ಇರ್ತೇನೆ.
ಹಾಂ ಸರ್. ಹಾಂ ಸರ್.
ನಮ್ಮ ಜೀವನದಲ್ಲಿ ಆಹಾರ ವಿಹಾರ ಬಹಳ ಮಹತ್ವದ್ದು.
ಹಾಂ ಹಾಂ ಸರ್.
ಆಹಾರ ನಾವೇನು ಸೇವಿಸ್ತೀವಲ್ಲ ಅದು ಟೈಮು ಮತ್ತು ಅದು ಹಿತವಾಗಿರಬೇಕು, ಮಿತವಾಗಿರಬೇಕು.
ಹ್ಞೂ ಸರಿ ಸರ್.
ಯಾಕಂದ್ರೆ ಹಿತವಾಗಿರಬೇಕು, ಕಸ ತಿನ್ನೋದಕ್ಕಿಂತ ತುಸು ತಿನ್ನುವುದು ಲೇಸು.
ಸರಿ ಸರ್. ಸರಿ.
ನಮ್ಮ ಆರೋಗ್ಯಕ್ಕೆ ಎಷ್ಟು ಅವಶ್ಯಕ ಅದ ಅಷ್ಟ ತಿನ್ಬೇಕು.
ಹ್ಞೂ
ನಾವು ನಾಲ್ಗೆ ರುಚಿ ಅಂತೇಳಿ ನಾವು ತಿನ್ಲಿಕ್ಕೆ ಹೋದ್ರೆ ಆರೋಗ್ಯ ಕಡ್ತಾರೆ, ಅದು ಯೋಗ ಆಗೋದಿಲ್ಲ, ಅದು ಭೋಗ ಆಕೈತಿ.
ಹಾಂ, ಕೇಳು. ಸರಿ ಸರ್. ಇವ್ರೇನು ಪ್ರವಾಸಕ್ಕೆ ಕರ್ಕೊಂಡು ಹೋಗಿದ್ರಲ್ಲ ಸರ್, ನೀವು ಹೋಗಿದ್ರಿ, ಅದ್ರ ಬಗ್ಗೆ ಸ್ವಲ್ಪ ಅನುಭವ ಹೇಳ್ರಲ್ಲ.
ಬಹಳ ಒಳ್ಳೆಯ ಅನುಭವ ಇದೆ ಈ ಯೋಗ ಮತ್ತು ವಾಕಿಂಗ್ ಟೀಮ್ದಿಂದ.
ಹಾಂ
ನಾವು ನಮಗ ಭಜಂತಿರವರು ನಮ್ಮ ಕೊಪ್ಪದ್ ಸರ್ ಮುಖಾಂತರ ನಮ್ಮ ಎಲ್ಲ ಗ್ರೂಪ್ ಟೀಮ್ ನಿಮ್ಮ ಮುಖಾಂತರ ಗೊತ್ತಾದಾಗ ನಾನು ಅವಾಗ ನಮ್ಮ ಜಾತ್ರೆ ವಾಗ್ದೇವಿ ಸೇವಾ ಸಮಿತಿಯ ಅಲ್ಲಿ ಒಂದು ಸೇವೆ ಮಾಡ್ತಾ ಇದ್ದೀವಿ.
ಹಾಂ ಹಾಂ,
ಅವಾಗ ನಮಗೆ ಫೋನ್ ಬಂತು, ಹಿಂಗೆ ಹಿಂಗೆ ಅವರು ಪ್ರವಾಸಕ್ಕೆ ಹೋಗ್ತಾ ಇದ್ದಾರೆ ಮತ್ತು ನಿಮ್ಮದು ಹೆಸರು ತಗೊಂಡಿದ್ದಾರೆ ಅಂತ.
ಸರಿ.
ಆಯ್ತು, ನಾವು ಆಧಾರ್ ಕಾರ್ಡ್ ಕಳಿಸಿ ನಾವು ಅವ್ರ ಜೊತೆಗಿದ್ದೇವೆ, ನಿಮ್ಮೆಲ್ಲರ ಜೊತೆ ಇದ್ದೇವೆ, ಹೋಗೋಣ ಅಂತೇಳಿ ನಾವು ಹೇಳಿದ್ದು.
ಹಾಂ
ಅವರು ದೊಡ್ಡ ಮನಸ್ಸು ಮಾಡಿ ಇಂಥ ಒಂದು ಸಾಧನೆ ಮಾಡ್ತಾರಲ್ಲ, ಬಹಳ ಒಳ್ಳೆ ಒಂದು ಹೆಮ್ಮೆನೂ ಆಯಿತು.
ಹ್ಞೂ
ಅವರ ಪ್ರವಾಸದ ಒಂದು ಈಗ ನಾವು ಬಿಜಾಪುರದಿಂದ ಗದಗ್ ಮಾರ್ಗವಾಗಿ ತಿರುಪತಿಗೆ ಹೋಗಿದ್ದೆವು. ಅವರ ಅರೇಂಜ್ಮೆಂಟ್ ಮೊದಲೇ ಟಿಕೆಟ್ ಎಲ್ಲರೂ ಬುಕ್ ಮಾಡಿದ್ರು, ಎಲ್ಲ ವ್ಯವಸ್ಥಿತವಾಗಿ. ವಿಶೇಷವಾಗಿ ಸೀನಿಯರ್ ಸಿಟಿಸನ್ಗೆ ಲೋವರ್ ಬರ್ತ್ ಅಂತೇಳಿ ಪ್ರತಿಯೊಂದು ಡಬ್ಬೆಯೊಳಗೆ ಅಷ್ಟೊಂದು ವ್ಯವಸ್ಥೆ ಅವರು ಸರಿಯಾಗಿ ಮಾಡಿದ್ರು. ಮತ್ತೆ ತಿರುಪತಿಗೆ ಹೋಗಿ ಅಲ್ಲಿ
ನೀವು ಹನುಮಂತ್ ಸರ್ ಕೇಳ್ತೀನಿ ಒಂದು ಕ್ವಶನ್. ಈಗ ನೀವೇನು ಲೋವರ್ ಬರ್ತ್ ಏನು ಮಾಡಿಸ್ತೀರಲ್ಲ ಸರ್, ಆ ಲೋವರ್ ಬರ್ತ್ ನೀವು 30-30 ಜನರಿಗೆ ಪ್ರತಿ ವರ್ಷ ಹೋಯ್ತಿರಿ, ವರ್ಷನಾಗ 2 ಸಲ ಹೋಯ್ತಿರಿ.
ಹಾಂ ಸರ್. ಹಾಂ ಸರ್.
ಅದನ್ನ ಅರೇಂಜ್ಮೆಂಟ್ ರೈಲ್ವೆ ಡಿಪಾರ್ಟ್ಮೆಂಟ್ ಮಾಡಿಸ್ತೀರಿ, ಯಾಕಂದ್ರೆ ಸೀನಿಯರ್ ಸಿಟಿಜನ್ ಕೆಲವೊಬ್ಬರಿಗೆ ಕನ್ಸೆಷನ್ ಇರ್ತದೆ.
ಹಾಂ ಸರ್.
ಹಾಂ.